ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣವ್ರನ್ನ ಜೈಲಿಗೆ ಹಾಕಿದ್ರಲ್ಲ, ಅದವ್ರನ್ನ ಇದು. ಆ ಸಂಗೊಳ್ಳಿ ರಾಯ ಮೋಸ ಮಾಡಿದವ್ರಿಗೆ ಅವ ಒಂದು ಶಾಪ ಹಾಕ್ತಾನೆ ಸಂಗೊಳ್ಳಿ ರಾಯಣ್ಣ. ಏನಂದ್ರೆ, ನೀವು ತಿನ್ನೋ ಅನ್ನದೊಳಗೆ ಹುಳ ಬೀಳಲಿ ಅಂತೇಳಿ ಕಿಶಿಂದ ಒಂದು ಶಾಪ ಹಾಕಿರ್ತಾನೆ. ಅದು ನಿಮಗೆ ಗೊತ್ತಿರ್ಬೋದು. ಆ ಶಾಪ ಹಾಕಿದ್ದು ಇಲ್ಲಿವರೆಗೂ ಇನ್ನೂವರೆಗೂ ಅನ್ವಯಿಸ್ತೈತಿ.
ಚೆನ್ನಮ್ಮ ಯೂಸ್ ಮಾಡ್ತಿದ್ದಂತ ಬಾವಿ ನಮ್ಮ ಅಕ್ಕಗಳ ಮನಿ ಐತ್ರಿ. ಅದ್ರ ಮನಿ ಬಾಜುಕನ ಬಾವಿ ಇತ್ತು. ಅದು ಈಗ ಒಂದು ನಮ್ಮ ಮದ್ವೆ ಆದ್ಮೇಲೆ ಒಂದ್ 2 ತಿಂಗಳಿಂದ ಹೋಗಿದ್ರ ರಾಣಿ ಚೆನ್ನಮ್ಮನ ಬಾವಿ ಅಂತ ಅದ್ರ ಮೇಲೆ ಮೆನ್ಷನ್ ಮಾಡಿದಾರ. ಬಟ್
ಹಾಯ್, ಹಲೋ, ನಮಸ್ತೆ, welcome back to Belagavi couples YouTube channel. ಸ್ವಲ್ಪ ನೆಗಡಿ ಬಂದ್ಬಿಟ್ಟತ್ತು ಇವತ್ತು. ಬೆಳಗ್ಗೆ ಚಲೋ ಇದ್ದೆ, ಬೆಳಗ್ಗೆರ ವಿಡಿಯೋ ಮಾಡೀನಿ, ಎಷ್ಟು ಚಲೋ ಆಗಿತ್ತ, ಎಷ್ಟು ಚಂದ ಮಾತಾಡೀನಿ. ಈಗ ನೋಡಿದ್ರೆ ನೆಗಡಿ ಬಂದ್ಬಿಟ್ಟತಿ, ವಯಸ್ಸು ಬರೋವಾತು, ಮೂಗಿಲೇ ಮಾತಾಡತ್ತೇನೆ. ಯಾರೂ ತಪ್ಪು ತಿಳ್ಕೊಬ್ಯಾಡ್ರಿ, ನೆಗಡಿ ಬಂದೈತಿ ನೋಡ್ರಿ. ಅಡ್ಡಾಡತ್ತಾಳ, ಇಲ್ಲಿ ಮಳೆ ಬರಾಕತ್ತೈತಿ. ಆ್ಯಕ್ಚುಲಿ ಇವತ್ತು ಬೆಳಗಾವಿಯಿಂದ ಇದಕ್ಕೆ ಹೋಗಿದ್ದೆವು, ಬೈಲಹೊಂಗಲಕ್ಕೆ ಹೋಗಿದ್ದೆವು.
ಪಾಪ ಅಜ್ಜಿನ್ ಓಡಗ
ಬೈಲಹೊಂಗಲಕ್ಕೆ ಹೋಗಿದ್ದೆವು, ಬರುವಾಗ ಮಳೆ ಬಂತು, ಇಲ್ಲಿ ನಿಂತೀವಿ. ಇಲ್ಲಿ ಇದು ಯಾವೂರಪ್ಪ ಅಂದ್ರೆ, ಯಾವ್ರಿದು ಬಾಯ್. ಹಲೋ ಮೇಡಮ್, ಇನ್ನೊಂದು ಇಂಟರ್ವ್ಯೂ ಮಾಡ್ತೀವಿ ಬರ್ರಿ.
ಏನ್ರಿ ಸರ್?
ಇದು ಯಾವೂರು?
ಸಂಪಗಾವಿ.
ಹಾಂ, ಸಂಪಗಾವಿ.
ಸಂಪಗಾವಿ.
ಇದು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣವ್ರನ್ನ ಜೈಲಿಗೆ ಹಾಕಿದ್ರಲ್ಲ, ಅದವ್ರನ್ನ ಇದು.
ಬೈಲಹೊಂಗಲ ಕಾರಾಗೃಹದೊಳಗ ಹಾಕಿದ್ರಕಿನ.
ಮತ್ತು ಇದು ಯಾವೂರು? ಇದು ಅದೇ ಅಂತಾರಲ್ಲ.
ಸಂಪಗಾವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದೊಳಗ ಒಂದು ಡೈಲಾಗ್ ಬರ್ತದೆ, ಸಂಪಗಾವಿ ಮಾಮಲ್ಲೆದಾರನ ಕಚೇರಿಗೆ ಬೆಂಕಿ ಇಟ್ಟದ್ದು ಅಂತ ಹೇಳಿ.
ಹಾಂ ಹಾಂ
ಸಂಪಗಾವಿ ಮಾಮಲ್ಲೆದಾರನ ಕಚೇರಿಗೆ ಬೆಂಕಿ ಇಡಾಕ ಕಂದಾಯ ಸರಿ ಕೊಡಂಗಿಲ್ಲ ಅಂತ ಕೆಸ ಅವ್ರನ್ನ ಅದನ್ನ ಮಾಡಿರ್ತಾನ.
ಹಾಂ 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 ಹಾಂ.
ಅವಾಗ ಆ ಸಂಪಗಾವಿ ಮಾಮಲ್ಲೆದಾರ ಕಚೇರಿ ಎಲ್ಲೈತಪ್ಪ ಅಂತಂದ್ರ ಹೊಗಳಸ ಹೊಳಸ್ ಶೌ ಅಂತ ಹೊಳಸ್ಬೇಕು. ನನ್ ಬಟ್ ತೋರ್ಸ್ಬೇಕಲ್ಲ, ಹಂಗಿಲ್ಲ, ನಾ ಹಿಂಗ್ ತೋರಿಸ್ತೀನಿ ನನ್ ಕಡೆ.
ಸರಿ, ಇಲ್ಲಿ ಕಾಣ್ತೈತಿ. ಏನಿದೆ?
ಸಂಪಗಾವಿ ಮಾಮಲ್ಲೆದಾರನ ಕಚೇರಿಗೆ ಬೆಂಕಿ
ಸಂಪಗಾವಿ
ಮಾಮಲ್ಲೆದಾರ ಸಂಪಗಾವಿ
ಮಹಾಮಲೆದಾರ ಅವರ ಕಚೇರಿ ಇದೆ. ಅವ ಇದು ಕಂದಾಯ ಕಟ್ಕೋತಿರ್ತಾನಲ್ಲ, ಟ್ಯಾಕ್ಸ್ ಕಟ್ಕೋತಿರ್ತಾನಲ್ಲ ಊರೊಳಗೆ ಎಲ್ಲರಿಗೂ, ಅವನ ಕಚೇರಿ ಅಂದ್ರೆ ಅವನ ಆಫೀಸ್ ಇದೆ.
ಕಚೇರಿಗೆ.
ಇಲ್ಲೇ ಇರ್ತಿದ್ದ ಅವ ಮೊದಲೆಲ್ಲ. ಇದೆಲ್ಲ ನೋಡ್ರಿ, ಇದು ಈಗ ಕಚೇರಿ ಆಫೀಸ್. ಇದು ಸಂಪಗಾವಿ ಊರು. ಸಂಪಗಾವಿ ಅಂತೇಳಿ ಸಂಗೊಳ್ಳಿ ರಾಯಣ್ಣ ದರ್ಶನ್ ಅವ್ರ ಫಿಲಮ್ ನೋಡಿರ್ಬೇಕು ನೀವು. ಅದ್ರಾಗ ಸಂಪಗಾವಿ ಅಂತ ಒಂದು ಹೆಸರು ತಗೊಂಡಾರ.
ಏನ್ ಮಾಡೋದ್ರಿ, ಅವಾಗಿಂದ ಬ್ರಿಟಿಷರ ಆಡಳಿತದಾಗ.
ಇದು ಅವಾಗಿಂದು.
ಇದ್ದಾಗಿಂದ ಊರ್ ಹಿಂಗೆ ಇತ್ತು. ಇನ್ನಾದ್ರೂನು ಈ ಊರು ನೋಡ್ರಿ ಡೆವಲಪ್ ಆಗಿಲ್ಲ. ಅವಾಗಿನ ಕಾಲದಾಗನು ಸಂಪಗಾವಿ ಹಿಂಗೆ ಇತ್ತು.
ಹ್ಮ್.
ಇದೆಲ್ಲ ಬ್ರಿಟಿಷರ ಆಳ್ವಿಕೆ ಮಾಡಿ, ಇಂಗ್ಲೀಷರು ಎಲ್ಲಾ ತಿಂದು ಎಲ್ಲಾ ಮಾಡಿ ಆಮೇಲೆ ವಾಪಸ್ ಈ ಊರ್ ಡೆವಲಪ್ನ ಆಗೈತಿ.
ಹಾ. ನೀವು ಇದ್ರೇನು ಮೇಡಮ್?
ಹಾ ರೀ ಸರ್.
ನೀವು ಆ ಕಾಲದಾಗ ಇದ್ರಿ ಮೇಡಮ್?
1998ನೇ ಇಸ್ವಿನ ಹುಟ್ಟಿದ್ದ.
ಹ್ಮ್.
ಇಲ್ಲ, ಬಟ್ ಆದ್ರೆ ಎಲ್ಲಾ ಗೊತ್ತೈತಿ.
ತಿಳ್ಕೊಂಡಾಳ, ಅದ್ರ ಬಗ್ಗೆ ಓದಿದಾಳ. ಎಲ್ಲ ಮೊಬೈಲ್ ತೊಯಾತೈತಿ. ಇಷ್ಟೊತ್ತನ ಮನಗಂಡ ಹೊಡಿತು ಮಳಿ, ಈಗ ನಿಂತೈತಿ. ಈಗ ಊರ್ ಕಡೆ ಹೋಗ್ಬೇಕು, ಇನ್ನ ಬರಾತೈತಿ ಜಿಟಿ ಜಿಟಿ. ಏನ್ ಮಾಡ್ಬೇಕಂತೇಳಿ ಅದ ನೋಡ್ರಿ. ಅದ ಏನು ಮಹಾಬಲೇಶ್ವರ ಆ ಒಂದು ಕಚೇರಿ ಇದು.
ಯಾವ ಮಹಾಮಲೆ
ಟ್ಯಾಕ್ಸ್ ಕಟ್ಕೋತಿದ್ನಲ್ಲ ಅವ ಒತ್ತಾಯ ಪೂರ್ವಕವಾಗಿ, ಆ ಒಂದು ಕಚೇರಿ ಇದು.
ಮಾಮೂಲಿದಾರಯಪ್ಪ.
ಆವಾಗಿನ ಕಾಲ್ದನ್ ಕಚೇರಿ ಇನ್ನೂ ಹಂಗೈತಿ ನೋಡ್ರಿ. ಇಲ್ಲೆಲ್ಲ ಈಗ ಅದು ಹಿಂದಿಂದು ಏನೈತಲ್ಲ ಅದು ಆಗಿನ ಕಾಲದಂದೆ. ಇದು ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು, ಈ ಸಂಪಗಾವಿ ಒಳಗೆ ಒಂದು ಸುರಂಗ ಮಾರ್ಗ ಗೊತ್ತಾಗೈತಿ, ಸಿಕ್ಕೈತಿ ಹೊಸದೊಂದು ಏನು ಸುರಂಗ ಮಾರ್ಗ ಗೊತ್ತಾಗೈತಿ ಅಂತೇಳಿ ಅಂತಿದ್ರು. ಆ ನ್ಯೂಸ್ನ್ಯಾಗ ಅದೆಲ್ಲ ತೋರಿಸಿದಾರ. ಸಂಪಗಾವಿ ಒಳಗ ಒಂದು ಇಲ್ಲಿಂದ ಬೈಲಹೊಂಗಲಕ್ಕಲ್ಲ ಅದು.
ಇಲ್ಲಿಂದ ಬೈಲಹೊಂಗಲಕ್ಕಾಯ್ತು ಅಥವಾ ಇಲ್ಲಿಂದ ಕಿತ್ತೂರು ಕೋಟೆಗೆ ಒಂದು ಸುರಂಗ ಮಾರ್ಗ ಐತೆ ಅಂತ ಕೇಸ ಮೊನ್ನೆ ನ್ಯೂಸ್ದಾಗೆಲ್ಲ ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ಅಲ್ಲೆಲ್ಲ ಅವ್ರು ಯೂಸ್ ಮಾಡ್ತಂತ ಕತ್ತಿ ಆಗಿರ್ಬೋದು, ಏನೋ ಏನೋ ಹತ್ತಾರ ಆಗಿರ್ಬೋದು, ಅವೆಲ್ಲ ಸಿಕ್ಕಾವು ಅಂತ ಹೇಳಿದ್ರು. ಅವ್ನು ಒಂದು ಕಡೆಯಿಂದ ಜಾಗಕ್ಕೆ ಇನ್ನೊಂದು ಕಡೆ ಸಾಗಣೆ ಮಾಡಾಕ ಈ ಜಾಗದೊಳಗಿಂದ ಒಂದ್ ಯಾವ್ದೋ ಸುರಂಗ ಮಾರ್ಗ ಐತೆ. ಆ ಸುರಂಗ ಮಾರ್ಗದನ್ನು ಅದನ್ನ ವಿಡಿಯೋನು ಹಾಕಿರ್ತಾರ ಯೂಟ್ಯೂಬ್ದಾಗ. ಒಂದ್ಸಲ ಹೋಗಿ ನೀವು ಅದನ್ನ ಹೊಡೀರಿ, ಅದು ಚೆಕ್ ಮಾಡ್ರಿ, ಅದ ವಿಡಿಯೋ 100% ಐತಿ. ಇಲ್ಲಿಂದ ಆ ಕಿತ್ತೂರು ತನಾನು ಇತ್ತಂತ ಸುರಂಗ ಮಾರ್ಗ ಹೋಗಾಕ. ಅವ್ರು ಎಷ್ಟು ಮನುಷ್ಯರು ಹಿಡಿಸ್ತಾರಲ್ಲ ಅಷ್ಟ ಸುರಂಗ ಮಾರ್ಗ ತೋಡಿ ಇಲ್ಲಿಂದನ ಕಿತ್ತೂರು, ಕಿತ್ತೂರಿಂದ ಬೈಲಹೊಂಗಲ್ಲು, ಹಂಗ ಇಲ್ಲಿಂದನ ಹೋಗೋದು ಬರೋದು ಅವ್ರ ಒಂದು ಆಳ್ವಿಕೆಗೆ ದಾರಿ ಮಾಡ್ಕೊಂಡಿದ್ರು ಆಗಿನ ಕಾಲದಾಗ.
ಅದ ಈಗ ಬ್ರಿಟಿಷ್ ಅವರೆಲ್ಲ ಸಾಮಾನು ಏನು ಯೂಸ್ ಮಾಡ್ತಿದ್ರಲ್ಲ ಯುದ್ಧಕ್ಕೆ, ಅವ್ರದೆಲ್ಲ ಏನು ಆಯುಧಗಳನ್ನು ಉಳಿಸ್ಕೊಳಕ ಸುರಂಗ ಮಾರ್ಗನ ತೋಡಿದ್ರು.
ಹ್ಮ್.
ಮತ್ತು ಅವ್ರ ಪ್ರಾಣ ಉಳಿಸ್ಕೊಳಕ ಸುರಂಗ ಮಾರ್ಗ ಇಲ್ಲಿಂದ ಕಿತ್ತೂರು, ಕಿತ್ತೂರ್ದಿಂದ ಬೈಲಹೊಂಗಲ, ಒಟ್ಟು ಈಗಲೂ ಐತೆ ಅದು.
ಸ್ವಲ್ಪ ಈಗಲೂ ಐತಿ ಅದು, ಮುಚ್ಚಿಲ್ಲ ಅದು, ಇನ್ನ ಐತಿ.
ಈಗಲೂ ಐತೆ ಅಂತ ಮೊನ್ನೆ
ಆದ್ರೆ ಈಗ ರೀಸೆಂಟ್ ಆಗಿ ಬೆಳಕಿಗೆ ಬಂದಿತ್ತದು. ಒಂದ್ ವರ್ಷದ ಹಿಂದನು ನ್ಯೂಸ್ದಾಗ ನಾ ನೋಡ್ದೆ, ಅವಾಗ ನಂಗೆ ಗೊತ್ತಾಯ್ತು ಅದು ಇಲ್ಲೇ ಐತಿ ಅಂತ.
ಈಗಲೂ ಯೂಟ್ಯೂಬ್ ಒಳಗೆ ಹೊಡೆದು ನೋಡ್ರಿ, ಸಂಪಗಾವಿ ಸುರಂಗ ಮಾರ್ಗ ಅಂತ ಹೊಡೆದ್ರೆ ಬರ್ತೈತಿ.
ಇದು ನಮಗೂ ಗೊತ್ತಿರ್ಲಿಲ್ಲಪ್ಪ.
ಎಲ್ಲೆಲ್ಲಿ ಏನೇನೋ ಆ ಸುದ್ದಿ ಇತ್ತೀಚೆಗೆ ಗೊತ್ತಾಗೈತೆ ಅದು. ಎಷ್ಟು ಜನ ಇಷ್ಟು ದಿನ ಗೊತ್ತಿರಲಿಲ್ಲ. ಮತ್ತು ಇನ್ನೊಂದು ಏನು ವಿಶೇಷವಾಗಿ ಏನು ಹೇಳ್ಬೇಕಪ್ಪ ಅಂದ್ರೆ, ಸಂಗೊಳ್ಳಿ ರಾಯಣ್ಣ ದರ್ಶನ್ ಅವ್ರ ಮೂವಿ ಯಾರು ನೋಡಿರಲ್ಲ, ಆ ಮೂವಿ ಒಳಗೆ ಒಂದು ಡೈಲಾಗ್ ಐತಿ ದರ್ಶನ್ ಅವ್ರದ್ದು. ಲಾಸ್ಟಿಗೆ ಅವ್ರಿಗೆ ಗಲ್ಲಿಗೇರ್ಸುವಾಗ ಒಂದು ಡೈಲಾಗ್ ಹೇಳ್ತಾನ ಅವ. ಅದು ಮೋಸ ಮಾಡಿರ್ತಾರಲ್ಲ ಸಂಗೊಳ್ಳಿ ರಾಯಣ್ಣಗ, ಆ ಸಂಗೊಳ್ಳಿ ರಾಯಣ್ಣ ಮೋಸ ಮಾಡಿದವ್ರಿಗೆ ಅವ ಒಂದು ಶಾಪ ಹಾಕ್ತಾನೆ ಸಂಗೊಳ್ಳಿ ರಾಯಣ್ಣ. ಏನಂದ್ರೆ, ನೀವು ತಿನ್ನೋ ಅನ್ನದೊಳಗೆ ಹುಳ ಬೀಳಲಿ ಅಂತೇಳಿ ಕಿಶಿಂದ ಒಂದು ಶಾಪ ಹಾಕಿರ್ತಾನೆ. ಅದು ನಿಮಗೆ ಗೊತ್ತಿರ್ಬೋದು. ಆ ಶಾಪ ಹಾಕಿದ್ದು ಇಲ್ಲಿವರೆಗೂ ಇನ್ನೂವರೆಗೂ ಅನ್ವಯಿಸ್ತೈತೆ ಅದು. ಆವಾಗಿನ ಮಂದಿ, ಆವಾಗಿನ ಕಾಂದನ ಅವರ ಮಂದಿ ಮಕ್ಕಳು, ಅವರ ಮರಿ ಮೊಮ್ಮಕ್ಕಳು ಎಲ್ಲ ಈಗಲೂ ಅದಾರ ಈ ಊರಾಗ, ಸಂಪಗಾವಿ ಊರಾಗ
ಸಂಪಗಾವಿ ಊರಾಗಿಲ್ಲ, ನೆಗಿನಾಳದೊಳಗ ಐತಿ ಅವ್ರ ಮನಿ.
ಅದ. ಒಟ್ಟು ಇಲ್ಲೇ ಸಂಪಗಾವಿ ಸುತ್ತಮುತ್ತ ಸುತ್ತಮುತ್ತ ಅದಾರ.
ಸುತ್ತಮುತ್ತ ಇಲ್ಲೇ ಐತಿ. ಅವ್ರ ನಾವ್ ಒಂದ್ಸಲ ಅವ್ರ ಮನ್ಯಾಗಿನವ್ರನ್ನ ಕೇಳಿದ್ವಿ, ನಾನು ಮತ್ತ ನಮ್ಮಪ್ಪ ಊರಿಗೆ ಹೋದಾಗ ಅವ್ರ ಮನೆಯ ಒಬ್ಬ ಹಿರಿ ಮನುಷ್ಯನ ಒಬ್ರನ್ನ ಕೇಳಿದ್ವಿ ನಾವ್ ಒಂದ್ಸಲ. ಮತ್ ಹಿಂಗಿಂಗ್ರಿ ನಿಮ್ ಮನ್ತನಕ ಸಂಗೊಳ್ಳಿ ರಾಯಣ್ಣನಕ ಶಾಪ್ ಐತಂತಲ್ರಿ, ಅದು ಖರೇನೋ ಏನ್ ಸುಳ್ಳು ಅಂತ ಕೇಳಿದ್ವಿ ನಾವು. ಹೌದ್, 100% ಖರೆ ಅಂದ್ರಿ. ಅವ್ರ ಆಗ ಬಿಸಿ ಅಡಿಗೆ ಮಾಡಿ ಆಗಿಂದಾಗ ಉಣ್ತಾರಂತ್ರಿ. ಅದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರ ಆ ಮಾಡಿದ ಅಡಿಗ್ಯಾಗ ಹುಳ ಬಿದ್ದಿರ್ತಾವಂತ್ರಿ ಖರೇನ.
ನೋಡೋದು ಸಂಗೊಳ್ಳಿ ರಾಯಣ್ಣವ್ರ ಶಾಪ ಹೆಂಗೈತೆ ಅಂದ್ರೆ, ಅವಾಗ ಹಾಕಿದ ಶಾಪ ಇನ್ನೂವರೆಗೂ ಅನ್ವಯಿಸ್ತೈತಂತ. ಆವಾಗ ಸಂಗೊಳ್ಳಿ ರಾಯಣ್ಣಗೆ ಮೋಸ ಮಾಡಿದ್ರಲ್ಲ ಅವ್ರಿಗೆ ಅವ್ರ ಮನೆಯೊಳಗೆ ಇನ್ನೂವರೆಗೂ ಆ ಶಾಪ ಐತಂತ. ನೋಡ್ರಿ ಹೆಂಗಿರ್ತೈತಿ
ಆಲ್ಮೋಸ್ಟ್ ಐತಿ ಅವ್ರ ಮನೆತನೂ ಐತಿ, ಮತ್ತು ಸಂಗೊಳ್ಳಿ ರಾಯಣ್ಣವ್ರ ಮನೆತನನೂ ಐತಿ. ಮುಂದೆ ಮುಂದೆ ನಾವ್ ಏನಾರ ಯೂಟ್ಯೂಬ್ದೊಳಗೆ ಏನಾರ ಬೆಳೆದು ಮುಂದದು ಅಂತಂದ್ರ ಅವ್ರೆಲ್ಲ ವಿಡಿಯೋಗಳನ್ನು ಮಾಡ್ತೀವಿ.
ಸಂಗೊಳ್ಳಿ ರಾಯಣ್ಣವ್ರದ್ದು ಐತಿ. ಅದಾವ ಭಾಳ ಅದಾವ ಇಲ್ಲೆಲ್ಲ ಸುತ್ತಮುತ್ತ. ಸಂಗೊಳ್ಳಿ ಅಂತ ಊರೈತೆ, ಅಲ್ಲಿ ಒಂದು ಸಂಗೊಳ್ಳಿ ಅವ್ರದ್ದು ಎಲ್ಲ, ಸಂಗೊಳ್ಳಿ ರಾಯಣ್ಣವ್ರದ್ದು ಊರೇ, ಆದ್ರೆ ಸಂಗೊಳ್ಳಿ ಅಂತ ಊರೈತಿ.
ಸಂಗೊಳ್ಳಿ ರಾಯಣ್ಣನ ಊರ ಸಂಗೊಳ್ಳಿ ಮತ್ತೆ.
ಆ ಊರಾಗ ಸಂಗೊಳ್ಳಿ ರಾಯಣ್ಣವ್ರು ಹೆಂಗೆ ಹೆಂಗೆ ಬೆಳೆದ್ರು, ಹುಟ್ಟಿದ್ರು, ಅದನ್ನು ದೊಡ್ಡವ್ರು ಹೆಂಗಾದ್ರು, ಅವ್ರಿಗೆ ಏನೇನು ಮಾಡಿದ್ರು ಎಲ್ಲ ಅವ್ರು ಮೂರ್ತಿ ಮಾಡಿ ಅದ್ರ ಪ್ರಕಾರ ಹೆಂಗೆ ಹೆಂಗೆ ಬೆಳೆದ್ರು ಹೆಂಗೆ ಹೆಂಗಿಲ್ಲ ಅಂತ ತೋರ್ಸಿದಾರೆ. ಅದನ್ನ ನಾವು ನೋಡಿಲ್ಲ ಇನ್ನೂವರೆಗೂ. ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತ ಭಾಳ ದಿನ ಆಯಿತು ವಿಡಿಯೋ ಮಾಡೋಕೆ ಹೋಗಾಕು ಆಗುತ್ತು, ಮಾಡೋಕ್ಕಾಗುತ್ತು. ಮತ್ತು ಇಲ್ಲಿ ಬೈಲಹೊಂಗಲ ಆಯಿತು, ಮತ್ತು ಕಿತ್ತೂರು ಆಯಿತು, ಸುತ್ತಮುತ್ತ ಫ್ರೀಡಮ್ ಫೈಟರ್ ಬಗ್ಗೆ ಜಾಸ್ತಿ ಭಾಳ ಅದಾವೆ ಇಲ್ಲೆಲ್ಲ. ಹೋಗಿ ತಿರುಗಾಡಿ ವಿಡಿಯೋ ಮಾಡ್ಬೇಕು ಖರೆ, ನಮಗೆ ಟೈಮ್ ಸಿಕ್ಕಿಲ್ಲ,
ನಿಮ್ಗೆ ಆಗಲೇ ಹೇಳಿನಲ್ರಿ ನಾನು, ಸುರಂಗ ಮಾರ್ಗ ಇತ್ತು ಒಂದ್ ವರ್ಷದ ಹಿಂದೆ ಪತ್ತೆ ಹಚ್ಚು ಅಂತೇಳಿ. ಇಲ್ಲಿ ಪತ್ತೆ ಹಚ್ಚಿದಾಗ ಅವ್ರ ಸಾಕಷ್ಟು ಅವ್ರ ಖಡ್ಗಗಳು, ಅವ್ರು ಯೂಸ್ ಮಾಡ್ತಿದ್ದಂತ ಎಲ್ಲಾ ಆಯುಧಗಳು ಸಿಕ್ಕಿದಾವು. ಅದನ್ನೆಲ್ಲ ಈಗ ರೀಸೆಂಟ್ ಆಗಿ ರಾಣಿ ಚೆನ್ನಮ್ಮ ಬೈಲಹೊಂಗಲ್ ಕಾರಾಗೃಹದಾಗಿದ್ದದ. ಆ ಕಾರಾಗೃಹದೊಳಗ ಈಗ ಅದನ್ನ ಪ್ರದರ್ಶನಕ್ಕಾಗಿ ಇಟ್ಟಿದಾರಂತ. ನಾವು ಒಂದ್ಸಲ ಹೋಗಿ ನೋಡ್ತೀವಿ.
ನೋಡಬೇಕು. ಮತ್ತು ಇಷ್ಟೆಲ್ಲ ಆಯ್ತು. ಮತ್ತು ಆಮೇಲೆ ಇನ್ನೊಂದು ಐತೆ,
ಮತ್ತ ನಮ್ಮ ಮನಿ ಬಾಜುಕನ ಚೆನ್ನಮ್ಮ ಯೂಸ್ ಮಾಡ್ತಿದ್ದಂತ ಬಾವಿ, ನಮ್ಮ ಅಕ್ಕಗಳ ಮನಿ ಐತ್ರಿ, ಅದ್ರ ಮನಿ ಬಾಜುಕನ ಬಾವಿ ಇತ್ತು. ಅದು ಈಗ ಒಂದ್ ನಮ್ ಮದ್ವಿ ಆದ್ಮೇಲೆ ಒಂದ್ 2 ತಿಂಗಳಿಂದ ಹೋಗಿದ್ರ ರಾಣಿ ಚೆನ್ನಮ್ಮನ ಬಾವಿ ಅಂತ ಅದ್ರ ಮ್ಯಾಲ ಮೆನ್ಷನ್ ಮಾಡಿದಾರ. ಬಟ್ ಯಾವ್ದೇ ರೀತಿ ಅದ್ರ ಡೆವಲಪ್ ಮಾಡಿರ್ಕಿಲ್ಲ. ಬಟ್ ಈಗ ಡೆವಲಪ್ ಮಾಡಿದಾರು. ನಮ್ಮ ಅಕ್ಕಗಳ ಮನಿಗೆ ಹೋದಂದ್ರ ಖಂಡಿತವಾಗ್ಲೂ ಆ ಬಾವಿ ನಿಮ್ಗೆ ಪರಿಚಯ ಮಾಡೇ ಮಾಡಿಸ್ತೀವಿ.
ಅದನ್ನು ಮಾಡ್ತೀವಿ. ಮತ್ತು ಸಂಗೊಳ್ಳಿಗೆ ಹೋಗ್ತೀವಿ, ಕಿತ್ತೂರಿಗೆ ಹೋಗ್ತೀವಿ. ಆಮೇಲೆ ಇನ್ನೊಂದು ನಂದಗಡ ಅಂತ ಊರೈತಿ. ನಂದಗಡ ನಿಮಗೆ ಗೊತ್ತಿರ್ಬೋದು, ಇದೇ ಸಂಗೊಳ್ಳಿ ರಾಯಣ್ಣವ್ರದ್ದು ಸಮಾಧಿ ಐತಿ. ಸಮಾಧಿ ಆಮೇಲೆ ಅವ್ರನ್ನ ಗಲ್ಲಿಗೇರ್ಸಿದ ಜಾಗ ಐತಲ್ಲಿ.
ಗಲ್ಲಿಗೆ
ಅವ್ರನ್ನ ಗಲ್ಲಿಗೇರಿಸಿದ್ದ ಗಿಡಗಳು.
ಮತ್ತ ನಮ್ಮಿಬ್ಬರದು ಕಾಂಬಿನೇಷನ್ ಹೆಂಗೈತಂತಂದ್ರ, ನಾನು ಇದು ನಮ್ಮ ಹಿರೇಬಾಗೇವಾಡಿ, ನಾವು ಬೆಳಗಾವ್ ಡಿಸ್ಟಿಕ್ ದಾಕ್ರಿ.
ಅದೇ
ನಾನು ನಮ್ಮ ತವ್ರ ಮನೆ ಬೆಳಗಾವ್ ಡಿಸ್ಟಿಕ್.
ಅದೇ
ಯಾಕ?
ಬೇಡ ಅದೆಲ್ಲ ಇದು ಅದು ಇನ್ನೊಂದು ವಿಡಿಯೋದಾಗ ಹೇಳೋಣ.
ಏ ಹೇಳ್ತೀನಿ ಏನಪ್ಪ, ಏ ಹೇಳೋಣ ಹೇಳೋಣ, ಸ್ಟಾರ್ಟ್ ಮಾಡಿ ಹೇಳ್ತೀನಿ.
ಭಾಳ ಈ ವಿಡಿಯೋದಾಗ ಯಾವ್ದು ಮಾತಾಡ್ಬೇಕು ಅದನ್ನಷ್ಟೇ ಮಾತಾಡ್ಬೇಕು.
ಏ ಮಾತಾಡಿ ಹೇಳಿ, ಸ್ಟಾರ್ಟ್ ಮಾಡಿ ಹೇಳ್ತೀನಿ.
ಸ್ಟಾರ್ಟೇ ಆಗೈತೆ ಆಗಳಿಂದ. ಅದನ್ನೆಲ್ಲ ಈ ವಿಡಿಯೋದಾಗ ಹೇಳಬಾರ್ದು.
ಅದೇ ಹೇಳ್ತೀನಿ ನಾನು. ನಮ್ಮ ಬೆಳಗಾವಿ ಡಿಸ್ಟಿಕ್ ಏನು ನಾ ಏನು ಹುಟ್ಟಿ ಬೆಳೆದಿದ್ದೈತ್ಲ ನಮ್ಮ ಕಡೆ ಎಲ್ಲ ಯಾವುದು ಕಿತ್ತೂರ, ಸಂಪಗಾವ, ನೆಗನ, ಹಿಂಗೆ ಏನ ಬೆಳಗಾವ ಎಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಫ್ರೀಡಮ್ ಫೈಟರ್ಸ್ ಹುಟ್ಟಿ ಬೆಳೆದು ಆಡಳಿತ ಮಾಡಿದಂಥ ಮಣ್ಣಿನಿಂದ ಹೊಳ್ಳಿ ವಾಪಸ್ ನಾನು ಬುದ್ಧ ಬಸವ ಜನಿಸಿದಾರಲ್ಲ ಅಂತ ಊರಿಗೆ ನಾ ಸಸಿಯಾಗಿ ಹೋಗಿದ್ದೇನೆ ಅಂತ ಹೇಳ್ಕೊಳಕ್ ನಂಗೆ ಹೆಮ್ಮೆ ಆಗ್ತದ. ಇವ್ರ ಊರ್ ಕಡೆ ಹೋದ್ರ ಬುದ್ಧ ಆಗಿರ್ಬೋದು, ಬಸವ ಆಗಿರ್ಬೋದು, ವಚನಕಾರ ಕೂಡಲ ಸಂಗಮ ಅದು ಇದು ಎಲ್ಲ ನೋಡ್ತಿರಲ್ಲ, ಅಲ್ಲಿ ಸಮಾಜ ಸುಧಾರಕರಾಗಿರ್ಬೋದು, ಒಂದು ಸ್ಪಿರಿಚುವಲ್ ಏನಂತ ಕರೀತಾರೆ, ಸ್ಪಿರಿಚುವಲ್ ಜಾಗ ಅಂತ ಏನ್ ಕರೀತಾರಲ್ಲ ಅಂತ ಒಂದು ಮಣ್ಣಿನ ಸುವಾಸನೆ ಇವ್ರು ಊರಿಗೆ ಹೋದ್ಮೇಲೆ ಹತ್ತುತ್ತ. ಇಲ್ಲಿ ಬಂದ್ ಕೂಡಲೇ ರೋಷ, ಯುದ್ಧ, ಹೋರಾಟ, ಹೊಡಿ ಬಡಿ ಕಡಿ.
ಆ ಕಡೆ
ಮತ್ ಇನ್ನೊಂದೇನ್ ಹೇಳ್ಬೇಕಂತಂದ್ರ ಇವ ಹೆಂಗದಾನಂತಂದ್ರ ಎಕ್ದಮ್ ಫುಲ್ ಶಾಂತ ಅದಾನ್ರಿ, ಯಾರು ಕೂಡ ಜಗಳಕ್ ಹೋಗಂಗಿಲ್ಲ. ಸುಮ್ನ ಬಸವ ತತ್ವನ ಏನ ಇವ ಹಂಗ್ ಮಾಡ್ತಾನ.
ಜಗಳ ಗಂಟೆ
ಬಟ್ ನಾ ಮಾತ್ರ ಜಗಳ ಗಂಟೆ ಅದೀನಿ.
ಅದು ಹಂಗ, ಅದು ನೆಲ ನೆಲ ಜಲ ಮಣ್ಣು ಅಂತಾರಲ್ಲ, ಆ ಮಣ್ಣು ಹೆಂಗಿರ್ತೈತಿ, ಆ ನೀರು ಹೆಂಗಿರ್ತೈತಿ, ಅದ್ರ ಪ್ರಕಾರ ಹುಟ್ಟಿ ಬೆಳೆದಿರ್ತಾರ, ಅದ್ರ ಪ್ರಕಾರ ಜನ ಇರ್ತಾರ.
ಅಲ್ಲಿ ನೀರು
ಅವ್ರ ಆ ಕಡೆ ಹೋದ್ರೆ ಭಕ್ತಿ, ಈ ಕಡೆ ಬಂದ್ರೆ ಯುಕ್ತಿ ಅಂತಂತಾರಲ್ಲ ಹಂಗೆ ಅವತ್ತು.
ಬರಾತದ, ಮಳಿ ಬರಾತೈತೆ ನಿಂತೀವಿ ಇಲ್ಲಿ.
ಓಕೆ, ಇಷ್ಟೆಲ್ಲ ಆಯಿತು.
ಹಾ ತೋರಿಸ್ಕೊಂಡ್
ಇನ್ನೂ ಜಾಗಗಳು ಭಾಳ ಅದಾವ ಹೋಗೋದು ಬರ್, ನಮಗೆ ಟೈಮ್ ಸಿಗ್ಲಾರ್ಕ ಹೋಗಕ್ಕಾಗತ್ತಿಲ್ಲ.
ಏನ್ ಮಳಿನ ಬರಾತ, ಮಳಿ ಆಗತ್ತಿಲ್ಲ ಅಲ್ಲಿ.
ಹೋಗ್ತೀವಿ ಒಂದಿಷ್ಟು ದಿನ. ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಸ್ವಲ್ಪ ಬೆಳೀಲಿ.
ಮಳಿ ಆಗತೈತಿ, ಅಯ್ಯೋ ಸುಸ್ತಾಗತೈತಿ, ಬರ್ತವ ಈಗ ಮಳಿ ನಿಂತೈತಿ.
ಆಮೇಲೆ ಮಾನಿಟೇಷನ್ ಅದು ಆಗಿ ಸ್ವಲ್ಪ ಅಮೌಂಟ್ ಗಿಮೌಂಟ್ ಬರಾಕತ್ತಂದ್ರೆ ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ನಿಂತು ಬಿಡ್ತೀವಿ, ಇದನ್ನ ಮಾಡ್ಕೊತ ಹೋಗ್ಬಿಡ್ತೇವೆ.
ಹಾ
ಆಮೇಲೆ ಎಲ್ಲ ಜನಗಳಿಗೆ ಹೊಸ ಹೊಸ ಗೊತ್ತಿಲ್ಲಾರ ವಿಷಯಗಳನ್ನ ತೋರಿಸ್ಕೊಂತ ಹೋಗ್ತೀವಿ. ಇಲ್ಲೆಲ್ಲ ಗಾಡಿ ಭಾಳ ಅಡ್ಡಾಡ್ತಾವು, ಡಿಸ್ಟರ್ಬೆನ್ಸ್ ಆಗ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋನು. ಬಂದಿದ್ವಿ, ಈಗ ಮಳೆ ನಿಂತೈತಿ, ಊರ ಕಡೆ ಹೋಗೋನು, ಓಕೆ, ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಓಕೆ, ಮತ್ತು ಮಳೆ ಬಂತಂದ್ರೆ ತಗಲಾಕೊಳ್ಳೋದು ಆಕೈತಿಲ್ಲೇ, ಮತ್ತು ಹೋಗೋನು, ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು.
ಎಲ್ಲ ಡಾಕ್ಟರ್ ಹಂಗ ಮಾಡ್ತೀವಿ.
ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಇದು ಇವರ ಫ್ಯಾಮಿಲಿ ಡಾಕ್ಟರ್. ಇದು ನೋಡ್ರಿ, ಇದು ಇಲ್ಲ ಐತ್ಲ, ಇದು ಸಂಪಗಾವಿ ಒಳಗೆ ಇವರ ಬ್ಯಾಕ್ಸ್ಟ್. ಇದು ಎಷ್ಟು ಕಾಲದ ದವಾಖಾನೆ ಐತೆ ಅಂದ್ರೆ, ಇವ್ರು ಸಣ್ಣವರಿದ್ದಾಗ ದವಾಖಾನಿಗೆ ಬರ್ತಿದ್ರಂತ, ಇನ್ನೂವರೆಗೂ ಇದೇ ದವಾಖಾನಿಗೆ ಬರ್ತಾರ ಅವರು. ಅಂದ್ರೆ ಫ್ಯಾಮಿಲಿ ಡಾಕ್ಟರ್. ನಾನು ಫ್ಯಾಮಿಲಿ ಡಾಕ್ಟರ್, ನನಗೂ ಫ್ಯಾಮಿಲಿ ಡಾಕ್ಟರ್ ಆಗಿಬಿಟ್ರ ಅವರು. ನಾನು ಇಲ್ಲಿಗೆ ಬರ್ತೇನೆ
ಮತ್ತ ಇನ್ನೊಂದ್ ಏನಂತಂದ್ರ.
ಈ ಹಳ್ಳಿ ಒಳಗ ಈ ಡಾಕ್ಟರ್ ಏನಾರ ಅಕಸ್ಮಾತ್ ಈ ಹಳ್ಳಿಗೆ ಎಂತ ಚಲೋ ಡಾಕ್ಟರ್ ಈ ಭಾಗದೊಳಗೆ ಯಾರು ಸಿಗಾಕ ಸಾಧ್ಯ ಇಲ್ಲ ನೋಡ್ರಿ.
ಅಂದ್ರೆ ಅವರು ಹಳಿಬ್ರು, ಅಂದ್ರೆ ಭಾರಿ ಅವ್ರಿಗೇನು ಸ್ಕ್ಯಾನಿಂಗ್ ಬೇಡ, ಎಕ್ಸ್ರೇ ಬೇಡ, ಏನೂ ಬೇಡ, ಆಟೋಮೆಟಿಕ್ ಗೊತ್ತಾಗುತ್ತೆ. ಒಂದ ಮಾತು ಹೇಳಿದ್ರೆ ಎಲ್ಲ ಏನು ಜಡ್ ಅನ್ನೋದು ಹೇಳ್ಬಿಡ್ತಾರೆ. ಅದಕ್ಕೆ ಕರೆಕ್ಟ್ ಸೂಕ್ತವಾದ ಔಷಧನೂ ಕೊಡ್ತಾರೆ. ಪಟ್ ಅಂತ ಕಡಿಮೆ ಆಗ್ತೈತಿ ಏನೇ ಇದ್ರು. ಅದಕ್ಕಂತಲೇ ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈಗ ಮಳೆ ಐತೆ ಅಂತ ಹೇಳಿ ಯಾರೂ ಇಲ್ಲ, ಇಷ್ಟೊತ್ತನ ನಿಂತಿದ್ರು ಹೋದ್ರೆ ಎಲ್ಲರೂ. ಓಕೆ, ಹೋಗುನ್ರಿ, ಈಗ ಭಾಳ ಲೇಟ್ ಆಗ್ತೈತಿ. ಮುಂದೇನು ಹೆಚ್ಚಿಗೆ ಮಾತಾಡೋದಿಲ್ಲ. ಮತ್ತು ಮುಂದಿನ ನೋಡೋದ ಏನಾರ ಹೊಸ ಹೊಸದು ಏನಾರ ಒಂದು ಕಂಟೆಂಟ್ ತೊಗೊಂಡು ಬರ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರ್ರಿ, ನಗ್ತಾ ಇರ್ರಿ.
ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ
ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದಿನ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ guys. Bye bye, take care.
Take care, bye bye.